ಕೋಟ್ಯಂತರ ರೂಪಾಯಿ ವೆಚ್ಚ ಮಾಡಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ನಿರ್ಮಿಸಲಾಗಿರುವ ಕೆಳ ಸೇತುವೆಯನ್ನು ಉಪಯೋಗಿಸದ ಹಿನ್ನೆಲೆಯಲ್ಲಿ ಮಳೆಯ ನೀರು ಸಂಗ್ರಹವಾಗಿದ್ದು, ಸೋಮವಾರ ಯುವಕರ ಗುಂಪು ಕೊಳಚೆ ನೀರಿನಲ್ಲಿ ಆಟ ಆಡುವಾಗ ಸ್ಥಳೀಯರು ಅಲ್ಲಿಂದ ಅವರನ್ನ ಓಡಿಸಿದ್ದಾರೆ. ವಕೀಲರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂದೇ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಲೋಕೋಪಯೋಗಿ ಇಲಾಖೆಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ನಿರ್ಮಾಣ ಮಾಡಿರುವ ಕೆಳ ಸೇತುವೆಯಲ್ಲಿ ಯುವಕರು ಹುಚ್ಚಾಟ ನಡೆಸಿದ್ದಾರೆ. ಈ ಕೆಳ ಸೇತುವೆ ಯಾವುದೇ ಪ್ರಯೋಜನಕ್ಕೂ ಬಂದಿಲ್ಲ. ಇದರಿಂದ ತೆರಿಗೆ ಹಣ ಪೋಲಾಗಿದೆ. ಇದರಿಂದ ಜಿಲ್ಲಾಧಿಕಾರಿ ಕಚೇರಿ, ನ್ಯಾಯಾಲಯ ಹಾಗೂ ಪ್ರಾದೇಶಿಕ ಆಯುಕ್ತ ಕಚೇರಿಗೆ ಬರುವ ಜನರು ಈ ಕೆಳ ಸೇತುವೆಯ ಮೂಲಕ ಹೋದ್ರೆ ಯಾವುದೇ ಸಂಚಾರ ಸಮಸ್ಯೆ ಉಂಟಾಗುವುದಿಲ್ಲ. ಹಾಗೆಯೇ ಸಂಚಾರ ಪೊಲೀಸರಿಗೂ ಕಿರಿಕಿರಿ ತಪ್ಪುತ್ತೆ. ಏನಾದರೂ ಜಿಲ್ಲಾಡಳಿತ ಕಟ್ಟುನಿಟ್ಟಾಗಿ ಈ ಕೆಳ ಸೇತುವೆಯಲ್ಲಿ ಕಡ್ಡಾಯವಾಗಿ ಉಪಯೋಗಿಸಬೇಕು ಎಂಬ ಆದೇಶ ಹೊರಡಿಸುತ್ತದೆಯೋ ಇಲ್ಲವೋ ಕಾದು ನೋಡಬೇಕಾಗಿದೆ ಅಷ್ಟೇ. Vinod Kolkar, KMM Kannada news, Belagavi.